ಇತ್ತೀಚಿನ ದಿನಗಳಲ್ಲಿ ರಾಜಕಾರಣ ಅಂದರೆ ಒಂದು ರೀತಿ ಬಿಸ್ನೆಸ್ ಆಗ್ತಾ ಇದೆ. ನಾಯಿ ಬಾಲ ಅಲ್ಲಾಡಿಸ್ಬೇಕು ಅಂತ, ಈ ಬಾಲವೇ ನಾಯಿಯನ್ನು ಅಲ್ಲಾಡಿಸಿದ್ರೆ ಬಹುಶಃ ಇದೇ ಪರಿಸ್ಥಿತಿ ಆಗ್ಬೋದು. ರಾಜಕಾರಣಿಗಳಂದ್ರೆ ಚೀತು ಅನ್ನುವಂಥ ದಿನ ಬಹುಶಃ ಬಹಳ ಶೀಘ್ರದಲ್ಲೇ ಬರ್ಬೋದು.
ಬಹುಶಃ
ಪಂಚಾಯಿತಿ ಮೆಂಬರ್ನೇ ಒಂದು ಬಿಸ್ನೆಸ್ ರೀತಿನಲ್ಲಿ ಮಾಡಿಕೊಂಡು ವ್ಯವಹಾರ ಮಾಡಿಕೊಂಡು ಕಾಂಟ್ರಾಕ್ಟ್ ಮಾಡಿಕೊಂಡು ದೊಡ್ಡ ದೊಡ್ಡ ಮನೆಗಳನ್ನ ಕಾರುಗಳನ್ನ ತಗೊಂಡು ಓಡಾಡ್ತಾ ಇರ್ತಕ್ಕಂಥದ್ದು. ಬಿಜೆಪಿಯ ಕ್ಯಾಂಡಿಡೇಟ್ ಯಾರು ಅನ್ನೋದು ಮುಖ್ಯ ಹೊರತು ನಮಗೆ ಇಲ್ಲಿ ನಾಯಕರು ಯಾರು ಬಂದು ಚುನಾವಣೆ ನಿಲ್ತಾರೆ ಅಂತ ಅಲ್ಲ.
ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್ ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಇನ್ನು ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಮಾಜಿ ಅಧ್ಯಕ್ಷರು, ಚಿಕ್ಕಮಗಳೂರು ಜಿಲ್ಲಾ ಬಿಜೆಪಿಯ ಕಾರ್ಯದರ್ಶಿಗಳು, ಹಾಗೆಯೇ ಏನು ಕೊಪ್ಪ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ನಾಲ್ಕು ಬಾರಿ ನಿರ್ದೇಶಕರಾಗಿ ಹಾಗೂ ಎರಡು ಬಾರಿ ಈಗಾಗಲೇ ಅಧ್ಯಕ್ಷರಾಗಿ ಮೂರನೇ ಬಾರಿ ಅಧ್ಯಕ್ಷರಾಗಲು ಏನು ಸಿದ್ಧತೆಯನ್ನು ನಡೆಸಿರುವಂತಹ, ಏನು ಜಿಲ್ಲಾ ಕಾರ್ಯದರ್ಶಿಗಳಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಿರುವಂತಹ, ಹಾಗೆ ಕೊಪ್ಪ ಪಿ ಸಿ ಎಲ್ ಡಿ ಬ್ಯಾಂಕ್ನ ಡೈರೆಕ್ಟರ್ ಕೂಡ ಆಗಿರುವಂತಹ ಶ್ರೀಯುತ ಅದ್ದಡ ಸತೀಶ್ ಅವರು ನನ್ನ ಜೊತೆ ಇದ್ದಾರೆ. ಸತೀಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ತಮಗೂ ಸಹ ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಸತೀಶ್ ಅವರೇ, ಮೊದಲಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಜೊತೆಗೆ ಏನು ಮೊನ್ನೆ ಇತ್ತೀಚೆಗೆ ಒಂದು ವಾರದ ಹಿಂದೆ ನಡೆದಂತಹ ಕೊಪ್ಪದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ, ನೀವೇನು ಅಲ್ಲಿನ ಹಾಲಿ ಅಧ್ಯಕ್ಷರು ಕೂಡ ಆಗಿದ್ರಿ, ಅಲ್ಲಿಗ ನಾಲ್ಕನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು ಹೇಗನ್ಸ್ತಾ ಇದೆ?
ಇದು ಸಂತೋಷ ಅಂತ ಹೇಳಲಿಕ್ಕಾಗಲ್ಲ. ಜನರ ಸೇವೆ ಮಾಡಲಿಕ್ಕೆ, ನಮ್ಮ ಷೇರುದಾರರ ಸೇವೆ ಮಾಡಲಿಕ್ಕೆ ಜ ಷೇರುದಾರರು ಕೊಟ್ಟಂತ ಒಂದು ಅವಕಾಶ ಅಂತ ನಾನು ಭಾವಿಸ್ತೀನಿ.
ಅಂದ್ರೆ ಸತತವಾಗಿ ನಾಲ್ಕು ಬಾರಿ ಕಂಟಿನ್ಯೂ ಆಗಿ ವಿನ್ ಆಗಿರುವಂತದ್ದು ಎಷ್ಟು ಖುಷಿಯಾಗಿದೆ?
ಖುಷಿ ಆಗತ್ತೆ, ಸಹಜವಾಗಿಯೇ ಖುಷಿ ಆಗತ್ತೆ. ಒಂದು ಸಾರ್ವಜನಿಕ ಜೀವನಕ್ಕೆ ಬಂದಾಗ ಈ ರೀತಿ ಪದೇ ಪದೇ ನಿರ್ದೇಶಕರಾಗಿ ಆಯ್ಕೆ ಆಗೋದು, ಅಧ್ಯಕ್ಷರಾಗಿ ಆಯ್ಕೆ ಆಗೋದು ಸಹಜವಾಗಿ ಖುಷಿ ಆಗುತ್ತೆ. ಅದು ನನ್ನ ಜವಾಬ್ದಾರಿ ಅಂತ ನಾನು ಭಾವಿಸ್ತೀನಿ. ಇದನ್ನ ಏನೋ ಹುದ್ದೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ.
ಈಗ ಈಗಾಗಲೇ ನೀವೀಗ ಎರಡು ಬಾರಿ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ರಿ, ಈಗ ಮೂರನೇ ಬಾರಿ ಕೂಡ ಸತೀಶ್ ಅದ್ದಡ ಅವರ ಅಧ್ಯಕ್ಷರಾಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಈಗ ನೀವು ಅಧ್ಯಕ್ಷರಾಗಿ ಈಗ ಅಧಿಕಾರ ಸ್ವೀಕರಿಸೋ ದಿನಾಂಕ ಯಾವತ್ತು ಅಂತ?
ಅದು ಎಲೆಕ್ಷನ್ ಆಫೀಸರ್ ನಿಗದಿ ಮಾಡಬೇಕು, ಯಾವಾಗ ಅಧ್ಯಕ್ಷ ಚುನಾವಣೆ ಇರ್ತಾರೆ ಅಂತ. ಅವರು ಇಟ್ಟಾಗ ಆಗಬಹುದು. ಅದು ಗೊತ್ತಿಲ್ಲ, ದೇವರಿಚ್ಛೆ. ಅಧ್ಯಕ್ಷರಾಗಿ ಆದರೂ ಆಗ್ಬೋದು, ಆಗದೇ ಇದ್ರೂ ಇರ್ಬೋದು. ನಾನೇನು ಅದಕ್ಕಾಗಿ ಹಂಬಲಿಸಿ ಜೋತು ಬಿದ್ದು ಏನು ಕೂತಿಲ್ಲ ನಾನು.
ಸತೀಶ್ ಅವರೇ, ಮೊನ್ನೆ ದಿನ ಅಷ್ಟೇ ಚುನಾವಣೆ ನಡೆದಿರುವಂತದ್ದು. ಕೊಪ್ಪದ ಏನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಚುನಾವಣೆ, ಆ ಬಹುತೇಕ ಹತ್ತು ಸ್ಥಾನಗಳು ಏನು ಅವಿರೋಧವಾಗಿ ಆಯ್ಕೆ ಆಗುತ್ತೆ. ಇನ್ನೊಂದು ಸ್ಥಾನ ಏನು ಹಾಕಿದಂತವ್ರು ಕೂಡ ಹಿಂದೆನ ತೆಗೆದುಕೊಳ್ತಾರೆ. ಆದ್ರೆ ಒಂದು ಸ್ಥಾನ ಮಾತ್ರ ಭಾರಿ ಒಂದು ಜಿದ್ದಾಜಿದ್ದಿಯ ಕಣವಾಗತ್ತೆ. ಇಡೀ ಕೊಪ್ಪ ತಾಲೂಕು ಮಾತ್ರ ಅಲ್ಲ, ಶೃಂಗೇರಿ ಕ್ಷೇತ್ರವೇ ಈ ಕೊಪ್ಪದ ಸೊಸೈಟಿ ಕಡೆ ತಿರುಗಿ ನೋಡುವ ಒಂದು ಪರಿಸ್ಥಿತಿ ಬರ್ತದೆ. ಅದ ಕಾರಣ ಅಂದ್ರೆ ಬಿಜೆಪಿ ವರ್ಸಸ್ ಬಿಜೆಪಿ ಆಗಿದ್ದಂಥದ್ದು. ಯಾಕೆ ಈ ಒಂದು ವಾತಾವರಣ ನಿರ್ಮಾಣವಾಯಿತು?
ನೋಡಿ ಅಭಿಷೇಕ್ ಅವರೇ, ಕಳೆದ ಹತ್ತು ವರ್ಷದಿಂದ ನಾನು ಆ ಸಂಸ್ಥೆನಲ್ಲಿ ಅಧ್ಯಕ್ಷನಾಗಿದ್ದೆ ಅಂತ ಅನ್ನೋ ಕಾರಣಕ್ಕಾದ್ರೂ ನಮ್ಮ ಪಕ್ಷದವರು ಆ ಜವಾಬ್ದಾರಿಯನ್ನು ನನಗೆ ವಹಿಸಿದ್ರು ಅಂತ ನಾನು ಅಂದ್ಕೊಂಡಿದ್ದೀನಿ. ಅಲ್ಲೊಂದು ಮಾತುಕತೆ ಆಗಿತ್ತು, ಕ್ಯಾಂಡಿಡೇಟ್ಗಳನ್ನ ಅಲ್ಲಿ ಜವಾಬ್ದಾರಿ ಹೊತ್ತಂಥವ್ರು ಮಾಡಬೇಕು, ಮತ್ತು ಕೊನೆಯಲ್ಲಿ ಅಧ್ಯಕ್ಷರ ಗಮನಕ್ಕೆ ತರಬೇಕು ಅಂತ. ಆ ಗಮನಕ್ಕೆ ತರುವಂಥ ಕೆಲಸವನ್ನು ನಾನು ಮಾಡಿದ್ದೆ. ಆದರೆ ಬೇರೆ ಬೇರೆ ಕಾರಣಗಳಿಗೋಸ್ಕರ ವೈಯಕ್ತಿಕ ದ್ವೇಷದಿಂದ ಅವರ ಎದುರುಗಡೆ ಕ್ಯಾಂಡಿಡೇಟನ್ನು ಹಾಕ್ಬಿಟ್ಟು ಅವ್ರನ್ನ ಉಳಿಸುವಂಥ ಎಲ್ಲ ಪ್ರಯತ್ನವನ್ನು ಮಾಡಿ ಉಳಿಸ್ಕೊಂಡ್ರು. ಉಳಿಸ್ಕೊಂಡ ನಂತರ ನನಗನ್ನಿಸ್ತು, ನಾನು ಕಳೆದ ಹತ್ತು ವರ್ಷದಿಂದ ಅಲ್ಲಿ ಅಧ್ಯಕ್ಷನಾಗಿದ್ದು ಇದೊಂದು ಸೀಟನ್ನು ಗೆಲ್ಸ್ಕೊಳ್ಳಿಕ್ಕೆ ಸಾಧ್ಯ ಆಗದಿದ್ರೆ ನಾನು ಅಲ್ಲಿ ಅಧ್ಯಕ್ಷ ಆಗಿದ್ದೇನು ಪ್ರಯೋಜನ? ಆ ಕಾರಣದಿಂದ ಜಿದ್ದ ಜಿದ್ದಿನ ಕಣವಾಯ್ತು, ಅದು ಅನಿವಾರ್ಯ ಆಯಿತು ನಮಗೆ ಗೆಲುವು. ಹಾಗಾಗಿ ಹೋಗಿ ಎಲೆಕ್ಷನಲ್ಲಿ ಏನು ಮಾಡ್ಬೋದು ಅವೆಲ್ಲವನ್ನು ಮಾಡಿ ಸ್ಥಾನವನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ವಿ.
ಆ ಪ್ರಮುಖವಾಗಿ ಒಂದು ಮಾತು ಕೇಳಿ ಬರುವಂತದ್ದು ಏನಂದ್ರೆ, ಈಗ ಸತೀಶ್ ಅವರು ಕೊಪ್ಪ ತಾಲೂಕು ಬಿಜೆಪಿ ಮಂಡಲ ಅಧ್ಯಕ್ಷರಾದಂತವರು, ಜಿಲ್ಲಾ ಕಾರ್ಯದರ್ಶಿಗಳಾಗಿದ್ದಾರೆ, ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ, ಯುವ ಮೋರ್ಚಾದ ಒಂದು ಜವಾಬ್ದಾರಿ ಕೂಡ ಇತ್ತು ಮೊದಲ ಪ್ರಾರಂಭಿಕ ಹಂತದಲ್ಲಿ, ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸಿದವರು. ಅಂಥದ್ರಲ್ಲಿ ಸತೀಶ್ ಅವರಿಗೂ ಕೂಡ ಈ ಒಂದು ಸೊಸೈಟಿಯ ಜವಾಬ್ದಾರಿಯನ್ನು ಕೊಟ್ಟಿದ್ರು. ನಮಗಿದ್ದ ಮಾಹಿತಿ ಪ್ರಕಾರ ಆ ಸೊಸೈಟಿಯ ಸಂಪೂರ್ಣ ಜವಾಬ್ದಾರಿ, ಅಭ್ಯರ್ಥಿಗಳ ಆಯ್ಕೆ ಜವಾಬ್ದಾರಿ ಸತೀಶ್ ಅವರಿಗೆ ನೀಡಿದ್ರು. ಆದ್ರೆ ಸತೀಶ್ ಅವರ ಜವಾಬ್ದಾರಿಯ ಏನು ನಿಮ್ಮ ಒಂದು ನಿರ್ಣಯದ ವಿರುದ್ಧವೂ ಕೂಡ ಈ ರೀತಿಯಾಗಿ ಅಭ್ಯರ್ಥಿಗಳನ್ನು ಹಾಕಿದ್ದು ಎಷ್ಟು ಸರಿ?
ಅದು ಈ ಕ್ಷೇತ್ರದ ಈ ಕ್ಷೇತ್ರದಲ್ಲಿ ಜವಾಬ್ದಾರಿಯನ್ನು ಹೊತ್ಕೊಂಡಂಥ ಹಿರಿಯರು ತೀರ್ಮಾನಿಸಬೇಕಾದಂಥ ವಿಚಾರ. ಯಾವಾಗ ನಮ್ಮ ನಾಯಕರು ಒಂದು ಗಾದೆ ಹೇಳ್ತಿದ್ರು, ಯಾವಾಗಲೂ ನಾಯಿ ಬಾಲ ಅಲ್ಲಾಡಿಸ್ಬೇಕು ಅಂತ. ಈ ಬಾಲವೇ ನಾಯಿಯನ್ನು ಅಲ್ಲಾಡಿಸಿದ್ರೆ ಬಹುಶಃ ಇದೇ ಪರಿಸ್ಥಿತಿ ಆಗ್ಬೋದು.
ಇಲ್ಲಿ ನಾಯಿ ಯಾವುದು ಬಾಲ ಯಾವುದು ಅಂತ
ಅದು ತಮ್ಗೆ ಬಹಳ ಚೆನ್ನಾಗಿ ಗೊತ್ತಿದೆ ಅಂತ ನಾನು ಅನ್ಕೊಂತೀನಿ. ನೀವು ಪತ್ರ ಹಿರಿಯ ಪತ್ರಕರ್ತರು ಆಗ್ತಾ ಇದ್ದೀರಾ, ಹಾಗಾಗಿ ಹೋಗಿ ಯಾವಾಗ ಹಿರಿಯ ನಾಯಕರು ಇಲ್ಲಿರ್ತಕ್ಕಂಥ ಸಣ್ಣ ನಾಯಕರ ಮಾತನ್ನ ಕೇಳಿಕೊಂಡು ಈ ರೀತಿ ಮಾಡ್ತಾರೋ ಅವಾಗ ಈ ರೀತಿ ಪರಿಸ್ಥಿತಿ ಉಂಟಾಗ್ತವೆ. ಯಾವಾಗಲೂ ಹಿರಿಯರು ಹೇಳಿದ್ನ ಇಲ್ಲಿರ್ತಕ್ಕಂಥ ಸಣ್ಣ ನಾಯಕರು ಕೇಳಬೇಕಾಗ್ತದೆ. ಅವಾಗ ಎಲ್ಲವೂ ಸಲೀಸಾಗಿ ಸಲೀಸಾಗಿ ನಡೆಯುತ್ತೆ.
ಸತೀಶ್ ಅವರೇ, ಈಗ ಕೊಪ್ಪ ತಾಲೂಕು ಬಿಜೆಪಿಯಲ್ಲಿ ಎರಡು ಬಣಗಳಾಗಿ ಹೋಗಿರುವಂತದ್ದು ಏನು ಯಾರಿಗೂ ಗೊತ್ತಿರದ ವಿಚಾರವಲ್ಲ. ರಾಜಕೀಯ ಬಲ್ಲವರಿಗೆ, ರಾಜಕೀಯದ ಬಗ್ಗೆ ಆಸಕ್ತಿ ಇರುವವರಿಗೆ, ಸಾರ್ವಜನಿಕ ಜೀವನದಲ್ಲಿರುವವರಿಗೆ ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಅದಕ್ಕೆ ಪುಷ್ಟಿ ನೀಡುವ ಹಾಗೆ ಮೊನ್ನೆ ನಿಮ್ಮ ಮಂಡಲ ಅಧ್ಯಕ್ಷರದ್ದು ಒಂದು ಕಡೆ ಶಾಮಿಯಾನ ಹಾಕಿ ಕೂತಿದ್ರೆ, ಇನ್ನೊಂದು ಕಡೆ ನೀವು ಇನ್ನೊಂದು ಕಡೆ ರಾಮಸ್ವಾಮಿ ಅವರು ಸತೀಶ್ ಅವರಾಗಿರ್ಬೋದು, ಇನ್ನೊಂದು ಕಡೆಯಲ್ಲಿ ಕೂತಿರುವಂತದ್ದು ಕೂಡ ನಾವು ನೋಡಿದ್ದೇವೆ. ಅಂದ್ರೆ ಕೊಪ್ಪ ತಾಲೂಕು ಬಿಜೆಪಿ ಎರಡು ಬಣವಾಗಿ ಹೊಡೆದೋಗಿದೆ ಈಗ. ಆ ಈ ಒಂದು ಏನು ಎರಡು ಬಣಗಳಾಗಿ ಹೊಡೆದೋಗಿರುವಂತದ್ದು ಮುಂದಿನ ದಿನಗಳಲ್ಲಿ ಸರಿಪಡಿಸಲು ಸಾಧ್ಯ ಇದೆಯಾ? ಯಾಕಂದ್ರೆ ಈಗ ಈ ವರ್ಷವೂ ಕೂಡ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಡಿಸಿಸಿ ಬ್ಯಾಂಕ್ ಚುನಾವಣೆ ಬರ್ತಾ ಇದೆ, ಏನು ಡಿಸೆಂಬರ್ ತಿಂಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಈ ಸಾಲು ಸಾಲು ಚುನಾವಣೆ ಇರುವ ಸಂದರ್ಭದಲ್ಲಿ ಈ ರೀತಿ ಬಣಗಳಾಗಿ ಒಡೆದೋಗಿರುವಂತದ್ದು ಇದು ಸರಿಪಡಿಸಲು ಸಾಧ್ಯ ಇದೆಯಾ?
ಖಂಡಿತವಾಗಿಯೂ ಸರಿಪಡಿಸ್ಲಿಕ್ಕೆ ಸಾಧ್ಯ ಇದೆ. ಯಾವಾಗ ಸಾರೋಟು ಕುದುರೆ ಓಡಿಸೋ ಅನ್ನೋ ಲಗಾಮು ಸರಿಯಾಗಿ ಹಿಡಿದು ಓಡಿಸ್ತಾರೋ ಆವಾಗ ಗಾಡಿ ಸರಿಯಾದ ರೀತಿಯಲ್ಲಿ ಹೋಗ್ತವೆ, ಕುದುರೆಗಳು ಕರೆಕ್ಟಾಗಿ ಎಲ್ಲಿ ಹೋಗಬೇಕು ಅಲ್ಲೇ ಹೋಗ್ತವೆ. ಆ ಕುದುರೆ ಓಡಿಸೋವನ್ನು ಸರಿಯಾಗಿ ನಿರ್ವಹಿಸದೇ ಇದ್ದಾಗ ತನ್ನ ಕರ್ತವ್ಯನ, ಆವಾಗ ಈ ರೀತಿಯ ಒಂದಷ್ಟು ಗೊಂದಲಗಳಾಗಲಿಕ್ಕೆ ಕಾರಣ ಆಗ್ತವೆ. ಮುಂದಿನ ದಿನಗಳಲ್ಲಿ ಏನು ಈ ಕ್ಷೇತ್ರದ ಜವಾಬ್ದಾರಿಯನ್ನು ತಗೊಂಡಂಥವ್ರು, ನಾನು ಈ ಕ್ಷೇತ್ರದಲ್ಲಿ ಚುನಾಯಿತರಾಗಬೇಕು ಅಂತ ಆಸೆ ಉಳ್ಳವರು, ಬಹುಶಃ ಈ ಬಗ್ಗೆ ಗಮನ ಹರಿಸಿದ್ರೆ, ಸರಿಯಾದ ರೀತಿಯಲ್ಲಿ ಈಗಿನ ಅಧ್ಯಕ್ಷರನ್ನ ನಡ್ಕೊಳ್ಳಿಕ್ಕೆ ಹೇಳಿದರೆ, ಅವರಿಗೆ ಮಾಹಿತಿಯನ್ನು ಕೊಟ್ಟು ನೀವು ಹೀಗೆ ನಡ್ಕೊಳ್ಬೇಕು ಅಂತ ಸೂಚನೆಯನ್ನು ಕೊಟ್ಟರೆ ಅವ್ರು ಹಾಗೆ ನಡ್ಕೊಳ್ತಾರೆ. ಕೊಟ್ಟರೆ ಬಹುಶಃ ಸರಿಯಾಗ್ಲಿಕ್ಕೆ ಸಾಧ್ಯ ಇದೆ.
ಮಾತನ್ನ ಕೇಳ್ತಾರ ಅನ್ನೋ ವಿಶ್ವಾಸ ಇದೆಯಾ ನಿಮಗೆ?
ಖಂಡಿತ ಕೇಳಲೇಬೇಕು.
ಕೇಳ್ದಿದ್ರೆ
ಕೇಳದೇ ಇದ್ರೆ ಬೇರೆ ದಾರಿಗಳಿದಾವಲ್ಲ. ಈಗ ಜವಾಬ್ದಾರಿಯನ್ನು ಕೊಟ್ಟವರೇ ಅದನ್ನ ಹೇಳ್ಬೇಕು ತಾನೆ. ಈಗ ಜವಾಬ್ದಾರಿ ಕೊಟ್ಟವ್ರು ಯಾರು? ಆ ಜವಾಬ್ದಾರಿಯನ್ನು ಕೊಟ್ಟವ್ರು ವಿರೋಧದ ನಡುವೆನೂ ಆ ಜವಾಬ್ದಾರಿಯನ್ನು ಕೊಟ್ಟವ್ರು ಯಾರು? ಅವ್ರಿಗೆ ಆ ಜವಾಬ್ದಾರಿ ಇದ್ದೇ ಇರತ್ತೆ, ಅವ್ರು ಸರಿಪಡಿಸ್ಬೇಕು. ಯಾರು ಕೆಡಿಸಿರ್ತಾರೋ ಅವರೇ ಸರಿಪಡಿಸೋದು ಸಹಜ, ಸರಿಪಡಿಸ್ಬೇಕಾಗ್ತದೆ.
ಸತೀಶ್ ಅವರೇ, ಆ ನಾವು ಕೊಪ್ಪ ತಾಲೂಕು ಶೃಂಗೇರಿ ಕ್ಷೇತ್ರ ಅಂತ ಬಂದಾಗ ನಾವು ತಗೊಂಡ್ರೆ ಕೊಪ್ಪ ತಾಲೂಕು ಪರ್ಟಿಕ್ಯುಲರ್ ತಗೊಳ್ಳಿದ್ರೆ ಆ ಬಿಜೆಪಿ ಅತ್ಯಂತ ಹಿರಿಯ ನಾಯಕರು ಪ್ರಸ್ತುತ ಇರುವಲ್ಲಿ ಗಣೇಶ್ ರಾಯರು ಅತ್ಯಂತ ಹಿರಿಯರು. ಗಣೇಶ್ ರಾಯರನ್ನು ಒಂದು ಕೊಪ್ಪ ತಾಲೂಕಿನ ಅತ್ಯಂತ ಹಿರಿಯರು, ಎಲ್ಲರೂ ಕೂಡ ಗೌರವ ಕೊಡುವಂತರು. ಆ ಗಣೇಶ್ ರಾಯರನ್ನು ಹೊರತುಪಡಿಸಿದ್ರೆ ಆ ಕೊಪ್ಪ ತಾಲೂಕಿನ ಅತ್ಯಂತ ಹಿರಿಯ ನಾಯಕರು ಅಂದ್ರೆ ಅದು ಸತೀಶ್ ಅದ್ದಡ ಅವರು. ನೀವು ಇನ್ನು ಎರಡ್ ಸಾವಿರದ ಎರಡ್ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳು ಇಸ್ವಿಯಿಂದನೂ ಕೂಡ ಹಲವಾರು ಜವಾಬ್ದಾರಿಗಳನ್ನ ನಿರ್ವಹಿಸಿದ್ದೀರಾ. ಎರಡ್ ಸಾವಿರದ ಮೂರ ಎರಡ್ ಸಾವಿರದ ನಾಲ್ಕರ ಸಂದರ್ಭ ನೀವು ಏನು ತಾಲೂಕ್ ಪಂಚಾಯತ್ ಅಧ್ಯಕ್ಷ ಕೂಡ ಆಗಿದ್ರು, ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳ ಹಿಂದೆ ಅಧ್ಯಕ್ಷರಾಗಿದ್ರಿ. ಆದ್ರೆ ಆಗಿಂದ ಸತೀಶ್ ಅದ್ದಡ ಅವರು ಆಗ ಹೇಗಿದ್ರು, ಈಗಲೂ ಕೂಡ ಹಾಗೆ ಇದ್ದಾರೆ. ಯಾವುದೇ ರೀತಿಯ ಆಸ್ತಿ ಗಳಿಕೆ ಆಗ್ಲಿ ಯಾವುದು ಕೂಡ ಹೆಚ್ಚಾಗಿಲ್ಲ. ಆದ್ರೆ ಪ್ರಸ್ತುತ ನೋಡಿದ್ರೆ ನಮ್ಮ ಇಡೀ ಕ್ಷೇತ್ರ ಆಗಿರ್ಬೋದು ಅಥವಾ ಬೇರೆ ಭಾಗಗಳನ್ನು ನೋಡಿದ್ರೆ ರಾಜಕೀಯವನ್ನು ಒಂದು ರೀತಿಯಲ್ಲಿ ಬಿಸ್ನೆಸ್ ಆಗಿ ಮಾಡ್ಕೊಂಡಿದಾರ ಅಂತ.
ಹ್ಮ್ ಇತ್ತೀಚಿನ ದಿನಗಳಲ್ಲಿ ರಾಜಕಾರಣ ಅಂದರೆ ಒಂದು ರೀತಿ ಬಿಸ್ನೆಸ್ ಆಗ್ತಾ ಇದೆ. ನೀವು ಹೇಳ್ದಾಗೆ ನಾನು ಶ್ರೀಕಂಠಪ್ಪನವರು ಮೊದಲನೇ ಬಾರಿ ನಿಂತಾಗಲೂ ನಾನು ಪಕ್ಷಕ್ಕೆ ಕೆಲಸ ಮಾಡಿದ್ದೆ. ಆವಾಗ ಒಂದು ಹತ್ತನ್ನೆರಡು ಜನ ನೆಲದ ಮೇಲೆ ಕೂತ್ಕೊಂಡು ಮೀಟಿಂಗ್ ಮಾಡ್ತಾಯಿದ್ವಿ. ನಾನು ಆವಾಗ ಹೇಳಿದ್ದೆ, ಯಾವುದೇ ಹಣ ಬೇಡ, ಯಾವುದೇ ದುಡ್ಡು ಬೇಡ, ನಮಗೊಂದಷ್ಟು ಕರಪತ್ರ ಕೊಡಿ, ಒಂದು ದಿವಸ ಯಾರಾದರೂ ಹಿರಿಯ ನಾಯಕರು ಸಮಯ ಕೊಡಿ, ನಾವು ಒಂದಷ್ಟು ಕಡೆಗಳಲ್ಲಿ ಓಡಾಡ್ತೀವಿ, ಒಂದಷ್ಟು ಕ್ಯಾನ್ವಾಸ್ ಮಾಡ್ತೀವಿ, ನಮ್ಮ ಪಕ್ಷವನ್ನು ಗೆಲ್ಲಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ ನಾವು ಅಂತ ಅವತ್ತು ಹೇಳಿದ್ದೆ ನಾನು. ಗಣೇಶ್ ರಾಯರು ಅದನ್ನ ಸಾಕಷ್ಟು ಬಾರಿ ನೆನ್ಪು ಮಾಡಿದ್ರು, ದೊಡ್ಡ ದೊಡ್ಡ ಸಭೆಗಳಲ್ಲಿ ನೆನ್ಪು ಮಾಡಿದ್ರು. ಅವೆಲ್ಲ ಒಂದು ಹೆಮ್ಮೆ ನಮಗೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ರೀತಿಯ ಸೇವೆ ಸರ್ವೀಸು ಅವುಗಳಿಗೆ ಬೆಲೆ ಇಲ್ಲ ಆಗ್ಬಿಟ್ಟಿದೆ. ಒಂದು ರೀತಿ ರಾಜಕಾರಣ ಅಂದರೆ ಬಿಸ್ನೆಸ್ಸು ಅನ್ನೋ ರೀತಿನಲ್ಲಿ ಶುರುವಾಗಿದೆ. ನೀವೇ ಹೇಳ್ದಾಗೆ ನಾನು ಸಾಕಷ್ಟು ವರ್ಷಗಳಿಂದ ಕೆಲಸ ಮಾಡಿದ್ರು ನಮ್ಮಪ್ಪ ಮಾಡಿದ ಆಸ್ತಿ ಮೇಲೆ ಒಂದು ಇಂಚು ಸಹ ನಾನು ಜಾಸ್ತಿ ಆಸ್ತಿ ಮಾಡಲಿಲ್ಲ. ನನ್ನ ಬ್ಯಾಂಕ್ ಬ್ಯಾಲೆನ್ಸು ಸಹ ಒಂದು ರೂಪಾಯಿನೂ ಜಾಸ್ತಿ ಆಗಲಿಲ್ಲ. ಸಾಲ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಒಂದು ಗ್ರಾಮ ಪಂಚಾಯಿತಿಯ ಮೆಂಬರ್ ಆದವನು ಸಹ ತಾನು ಮಾಡ್ತಾ ಇರೋ ಕೆಲಸವನ್ನು ಬಿಟ್ಟು ಗ್ರಾಮ ಪಂಚಾಯಿತಿ ಮೆಂಬರ್ನೇ ಒಂದು ಬಿಸ್ನೆಸ್ ರೀತಿನಲ್ಲಿ ಮಾಡಿಕೊಂಡು ವ್ಯವಹಾರ ಮಾಡಿಕೊಂಡು ಕಾಂಟ್ರಾಕ್ಟ್ ಮಾಡಿಕೊಂಡು ದೊಡ್ಡ ದೊಡ್ಡ ಮನೆಗಳನ್ನ ಕಾರುಗಳನ್ನ ತಗೊಂಡು ಓಡಾಡ್ತಾ ಇರ್ತಕ್ಕಂಥದ್ದು, ಬೇರೆ ಬೇರೆ ರೀತಿಯಲ್ಲಿ ವ್ಯವಹಾರಗಳನ್ನ ಮಾಡ್ತಾ ಇರೋದನ್ನ ನಾವು ಕಾಣ್ತಾ ಇದ್ದೀವಿ. ಇದು ತಪ್ಪು. ನಿಜವಾದ ಸೇವೆ ಮಾಡಲಿಕ್ಕೆ ಅಂತ ಏನು ಬಂದಿರ್ತಾರೋ ಅವರಿಗೆ ಮುಜುಗರಕ್ಕೀಡಾಗುವಂಥ ಒಂದು ಕೆಲಸ ಇದು.
ಆದರೆ ಪ್ರಸ್ತುತ ನಡೀತಾ ಇರೋದೇ ಇದೇ ರೀತಿನಲ್ಲೇನೋ ಅಂತ ಅಂತ ಅನಿಸ್ತಾ ಇದೆ. ಮನಸ್ಸಿಗೆ ನೋವಾಗತ್ತೆ ಈ ರೀತಿಯ ರಾಜಕಾರಣಗಳನ್ನ ನೋಡಿದಾಗ.
ನಮ್ಮ ಕೊಪ್ಪ ತಾಲೂಕಿನ ವಾತಾವರಣ ನೋಡಿದ್ರೆ ರಾಜಕೀಯ ಒಂದು ರೀತಿಯಲ್ಲಿ ಬಿಸ್ನೆಸ್ ಆಗಿ ಮಾಡಿ, ನಾನು ಕಡೆ ಬಿಜೆಪಿ ಅಂತ ಹೇಳ್ತಾ ಇಲ್ಲ, ಕಾಂಗ್ರೆಸ್ ಅಂತ ಜೆಡಿಎಸ್ ಅಂತ ಎಲ್ಲಾ ಪಕ್ಷಗಳು ನೋಡಿದ್ರು ಕೂಡ ಆ ಒಂದು ರೀತಿಯಲ್ಲಿ ಏನು ರಾಜಕೀಯವನ್ನ ಬಿಸ್ನೆಸ್ ಆಗಿ ಮಾಡ್ಕೊಂಡಿದಾರ ಅಂತ, ಅಂದ್ರೆ ಎಲ್ಲೋ ಒಂದ್ ಕಡೆ ಸೇವೆ ಅನ್ನುವ ಮನೋಭಾವ ಹೋಗಿ ರಾಜಕೀಯ ಬಿಸ್ನೆಸ್ ಅನ್ನುವ ಮನಸ್ಥಿತಿಗೆ ಬಂದಿದ್ದಾರಾ ಅಂತ.
ಹೌದು ಹೌದು, ಖಂಡಿತವಾಗಿಯೂ ಈ ರಾಜಕಾರಣದಲ್ಲಿ ಒಂದು ಹುದ್ದೆ ಬಂದ್ಬಿಟ್ರೆ ನನಗೆ ಅಧಿಕಾರಿಗಳ ಸಪೋರ್ಟ್ ಸಿಗತ್ತೆ, ಇನ್ಯಾವುದೋ ಡಿಪಾರ್ಟ್ಮೆಂಟಿನ ಸಪೋರ್ಟ್ ಸಿಗತ್ತೆ ಅಂತ ಒಂದಷ್ಟು ಬೇರೆ ಬೇರೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ಗಳು ಮಾಡುವಂಥದ್ದು, ಕಾಂಟ್ರಾಕ್ಟ್ಗಳು ಮಾಡುವಂಥದ್ದು. ಈಗಂತೂ ಗ್ರಾಮ ಪಂಚಾಯಿತಿಗಳಲ್ಲಿ ಏನು ಇದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅವರೇ ಕೆಲಸ ಮಾಡ್ತಕ್ಕಂಥದ್ದು, ಬೇರೆ ಬೇರೆ ಇದು ಮಾಡ್ತಕ್ಕಂಥದ್ದು ಸಹಜವಾಗಿ ನಡೀತಾ ಇದೆ.
ಉದ್ಯೋಗ
ಆದರೆ ರಾಜಕಾರಣಿಗಳ ಮೌಲ್ಯ ದಿನೇ ದಿನೇ ಕಡಿಮೆ ಆಗ್ತಾ ಹೋಗ್ತಾ ಇದೆ ಜನರ ದೃಷ್ಟಿನಲ್ಲಿ.
ಜನರ ದೃಷ್ಟಿ ಕಡಿಮೆ ಆಗ್ದ್ರ ಜೊತೆಗೆ ಜನರು ರಾಜಕಾರಣಿಗಳನ್ನ ನಂಬದೇ ಇರುವಂತಹ ಪರಿಸ್ಥಿತಿಗೆ ಬಂದಿರುವಂತದ್ದು.
ಸೊ ನೀವು ಹೇಳ್ತಾ ಇರೋದು ನೂರಕ್ಕೆ ನೂರು ಸತ್ಯ ಇದೆ. ಆ, ರಾಜಕಾರಣಿಗಳಂದ್ರೆ ಚೀತು ಅನ್ನುವಂಥ ದಿನ ಬಹುಶಃ ಬಹಳ ಶೀಘ್ರದಲ್ಲೇ ಬರ್ಬೋದೇನೋ ನಮ್ಗೆ ಅಂತ ಅನ್ಸತ್ತೆ.
ಬಹುಶಃ ಜೈಲಿಗೆ ಹೋಗಿ ಬಂದ ಕಳ್ಳರನ್ನ ಬೇಕಾದ್ರೆ ನಂಬ್ತಾರೆ ಜನ, ಅರೆ ರಾಜಕಾರಣಿಗಳನ್ನ ನಂಬುದು ಇತ್ತೀಚಿನ ದಿನದಲ್ಲಿ ಕಡಿಮೆ ಆಗ್ತಾ ಇದೆ.
ಹೌದು, ಎಲ್ಲಾ ರಾಜಕಾರಣಿಗಳು ಆ ರೀತಿ ಇದ್ದಾರೆ ಅಂತಲ್ಲ, ಆದ್ರೆ ಒಂದಷ್ಟು ರಾಜ ಹೌದು
ಖಂಡಿತ ಅಲ್ಲ. ಆದ್ರೆ ಹಿಂದಿದ್ದ ರಾಜಕಾರಣಿಗಳು, ಎಸ್ ಹಿಂದೆ ಇದ್ದಂತ ರಾಜಕಾರಣಿಗಳು ಸೇವೆ ಅನ್ನುವ ಮನಸ್ಥಿತಿಯಲ್ಲಿ ಬಂದಂತವ್ರು. ಅರೆ ಈಗ ಪ್ರಸ್ತುತ ಇರುವಂತ ರಾಜಕಾರಣಿಗಳು ನೋಡಿದ್ರೆ ಸಂಪೂರ್ಣವಾಗಿ ಎಲ್ಲೆಲ್ಲಿ ಸಿಗುತ್ತೋ ಎಲ್ಲ ಕಡೆ ದೋಚ್ಕೊಂಡು ತಿನ್ನುವ ಅನ್ನುವ ಮನಸ್ಥಿತಿಗೆ ಬಂದಿದಾರ ಅಂತ.
ಸತ್ಯ ಇದೆ. ಒಂದು ಆ, ನಾವು ನೋಡ್ತಾ ಇದ್ದೀವಿ, ಈ ಬರೇ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲೇ ಹತ್ತಾರು ಸಾವಿರ ರೂಪಾಯಿಗಳನ್ನ ಒಂದೊಂದು ಓಟಿಗೆ ಕೊಟ್ಟು ಓಟ್ ತಗೊಂಡು ನಾನು ಗೆಲ್ಲಬೇಕು ಅನ್ನೋ ಮನಸ್ಥಿತಿಗೆ ಜನ ಬಂದಿದ್ದಾರೆ ಅಂದ್ರೆ ನನ್ಗೆ ಅರ್ಥ ಆಗ್ತಾ ಇಲ್ಲ ಅಲ್ಲಿ ಬಂದು ಏನ್ ಮಾಡ್ತಾರೆ ಅವರು, ಹತ್ತತ್ತು ಅಷ್ಟೊಂದು ದುಡ್ಡನ್ನು ಎಲ್ಲಿಂದ ಕೊಡ್ತಾರೆ, ಹ್ಯಾಕ್ ಕೊಡ್ತಾರೆ ಅಂತ. ಬಹುಶಃ ಈ ರೀತಿಯ ಭ್ರಷ್ಟಾಚಾರ, ಈ ರೀತಿ ಬೇರೆ ಬೇರೆ ರೀತಿನಲ್ಲಿ ಕೂಡಿಟ್ಟಂತ ಹಣವನ್ನು ಬಹುಶಃ ತಗೊಂಡೋಗಿ ಅಲ್ಲಿ ಕೊಡ್ತಿದ್ದಾರೆ ಅಂತ ಅನ್ಸುತ್ತೆ. ಸಜ್ಜನರಿಗೆ ರಾಜಕಾರಣ ಮುಂದಿನ ದಿನಗಳಲ್ಲಿ ಬಹಳ ಕಷ್ಟ ಆಗ್ಬೋದು. ಸಜ್ಜನರು ರಾಜಕೀಯಕ್ಕೆ ಬರೋದನ್ನ ಬಿಡ್ಬೋದು ಬಹುಶಃ ಈ ರೀತಿ ಮುಂದುವರೆದ್ರೆ. ಇದಕ್ಕೆ ರಾಜ್ಯ ಮಟ್ಟದಲ್ಲಿ ಅಥವಾ ಸರ್ಕಾರಗಳ ಮಟ್ಟದಲ್ಲಿ ಏನಾದರೂ ಒಂದು ಕಡಿವಾಣ ಹಾಕದೇ ಇದ್ರು ಬಹುಶಃ ಮುಂದಿನ ದಿನಗಳಲ್ಲಿ ಸಜ್ಜನರು ಯಾರು ಬರದೆ ಬಹುಶಃ ಈ ರೀತಿಯ ದಳ್ಳಾಳಿಗಳೇ ರಾಜಕಾರಣದಲ್ಲಿ ತುಂಬಿಕೊಂಡು ಹೋಗ್ಬೋದು ಅಂತ ನಾನಂತೂ ಅನ್ಕೊಳ್ತೀನಿ.
ಸತೀಶ್ ಅವರೇ, ಪ್ರಮುಖವಾಗಿ ಈಗೇನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಗಳು ಇಡೀ ಜಿಲ್ಲೆಯಾದ್ಯಂತ ನಡೀತಿರುವಂತದ್ದು. ಇನ್ನೇನು ಕೆಲವೇ ತಿಂಗಳಲ್ಲಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಬರ್ತಾ ಇದೆ. ಒಂದು ಮಾತು ಕೇಳಿ ಬರ್ತಾ ಇದೆ, ಈ ಬಾರಿ ಇನ್ನು ಡಿ ಸಿ ಸಿ ಬ್ಯಾಂಕ್ಗೆ ಏನು ಈ ಸೊಸೈಟಿಗಳಿಂದ ಸತೀಶ್ ಅವ್ರನ್ನ ಕಳಿಸ್ಬೇಕು. ಅತ್ಯಂತ ಹಿರಿಯರಿದ್ದಾರೆ, ಕೊಪ್ಪ ತಾಲೂಕು ಆಗಿರ್ಬೋದು, ಬೇರೆ ಬೇರೆ ಭಾಗ ನೋಡಿದ್ರೆ ಅತ್ಯಂತ ಹಿರಿಯ ನಾಯಕರಾಗಿರುವಂತಹ ಸತೀಶ್ ಅವರನ್ನ ಸಹಕಾರಿ ಕ್ಷೇತ್ರದಲ್ಲಿ ಕೂಡ ಇನ್ನು ಮುನ್ನೆಲೆ ಇನ್ನೂ ಕೂಡ ಹೆಚ್ಚಿನದಾಗಿ ಹೋಗ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಬಾರಿ ಡಿ ಸಿ ಸಿ ಬ್ಯಾಂಕ್ಗೆ ಕಳಿಸ್ಬೇಕು ಅನ್ನೋ ಮಾತು ಕೇಳಿ ಬರ್ತಾ ಇದೆ ಅನ್ನೋದು ಮಾತಿದೆ. ಹೌದಾ, ಸತೀಶ್ ಅವರಿಗೆ ಏನಾದ್ರೂ ಆಸಕ್ತಿ ಇದೆಯಾ ಡಿ ಸಿ ಸಿ ಬ್ಯಾಂಕ್ ಕಡೆ ಹೋಗುವಂಥದ್ದು?
ಇಲ್ಲ, ಕಳೆದ ಬಾರಿ ನಾನು ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ. ಹಿರಿಯರಾದ ರಾಮಸ್ವಾಮಿ ಅವರು ಇದೊಂದು ಅವಕಾಶ ನನಗೆ ಕೊಡಿ, ನಾನು ಡಿ ಸಿ ಬ್ಯಾಂಕಿಗೆ ಹೋಗ್ತೀನಿ ಅಂದರು. ಅವತ್ತೊಂದು ಮಾತುಕತೆ ಆಯ್ತು, ಹಾಗಾದರೆ ಮುಂದಿನ ಬಾರಿ ನನಗೆ ಬಿಡ್ತೀರಾ ಅಂತ. ಆಯಿತು, ಮುಂದಿನ ಬಾರಿ ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಅಂದರು ಅವರು. ಆ ಮಾತಿನ ಪ್ರಕಾರ ಅವರು ನಡ್ಕೊಳ್ತಾರೆ ಅಂತ ನಾನಂತೂ ಅಂದ್ಕೊಳ್ತೀನಿ. ಕಳೆದ ಬಾರಿ ಅವರು ಡಿ ಸಿ ಬ್ಯಾಂಕಿಗೆ ಸ್ಪರ್ಧೆ ಮಾಡಿದರು, ಡಿ ಸಿ ಬ್ಯಾಂಕ್ನ ಮೆಂಬರು ಆದರು. ನೋಡಬೇಕು ನಮ್ಮ ತಾಲೂಕಿನಲ್ಲಿ ಎಷ್ಟು ಪಿ ಎಸ್ ಸಿ ಎಸ್ಗಳು ನಮ್ಮ ಪರವಾಗಿ ಬರ್ತವೆ ಅಂತ. ನಮ್ಮ ಪರವಾಗಿ ಬಂದಾಗ ನಾನೊಂದು ಪ್ರಯತ್ನವನ್ನು ಮಾಡ್ತೀನಿ. ನಮ್ಮ ಪರವಾಗಿ ಬರದೇ ಇದ್ದರೆ ಬಹುಶಃ ಪ್ರಯತ್ನ
ಈ ಬಾರಿ Koppa P S C S ಅಲ್ಲಿ ಎಲ್ಲರೇ ಬಿಜೆಪಿ ಹೆಚ್ಚಿನದಾಗಿ ಸೊಸೈಟಿಗಳಲ್ಲಿ ಗೆದ್ದುಕೊಂಡ್ರೆ ಸತೀಶ್ ಅದ್ದಡ ಅವರನ್ನ ಜಿಲ್ಲಾ ಏನು ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾಗಿ ನೋಡ್ಬೋದಾಗಾದ್ರೆ?
ಗೊತ್ತಿಲ್ಲ. ನಮ್ಮ ನಾಯಕರಾದ ಜೀವರಾಜ್ ಅವರು ಸಹ ಅವತ್ತಿನ ಮಾತುಕತೆಯಲ್ಲಿ ಇದ್ದರು. ಅವರು ಒಪ್ಕೊಂಡಿದ್ರು, ಆಯಿತು ಮುಂದಿನ ಸರಿ ನೀವು ಹೋಗಿ ಅಂತ. ಪಾರ್ಟಿ ಅವಕಾಶ
ಜೀವರಾಜ್ ಅವರು ಅವರ ಮಾತಿಗೆ ಸ್ಟಿಕನ್ ಆಗ್ತಾರೆ ಅನ್ನೋ ನಂಬಿಕೆ ಇದೆಯಾ?
ಪಾರ್ಟಿ ಅವಕಾಶ ಮಾಡಿಕೊಟ್ರೆ ಜೀವರಾಜ್ ಅವರು ಪಾರ್ಟಿಯ ಒಂದು ಭಾಗ, ಅವರು ಪಾರ್ಟಿ ಅವಕಾಶ ಮಾಡಿಕೊಟ್ರೆ ಹೋಗ್ತೀನಿ ನಾನು, ಇಲ್ಲ ಬೇಡಪ್ಪ ನೀನು
ಅವರು ಆ ಒಂದು ಮೀಟಿಂಗ್ ನಲ್ಲಿ ಹೇಳಿದ ಮಾತಿಗೆ ಬದ್ಧರಾಗಿರ್ತಾರೆ ಅನ್ನೋ ನಂಬಿಕೆ ಸತೀಶ್ ಅವರಿಗಿದೆಯಾ?
ಅಂತ ಅಂದ್ಕೊಳ್ತೀನಿ. ಅಂದ್ಕೊಳ್ಳೋಣ, ಪಾಸಿಟಿವ್ ಆಗಿ ಥಿಂಕ್ ಮಾಡೋಣ, ನೆಗೆಟಿವ್ ಆಗಿ ಯಾಕೆ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ.
ಈ ಪಾಸಿಟಿವ್ ನೆಗೆಟಿವ್ ಅರ್ಥ ಗೊತ್ತಾಗಿಲ್ಲ ಯಾಕೆ ಅಂತ.
ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ.
ನೀವು ಅತ್ಯಂತ ಯುವ ಮೋರ್ಚಾದಿಂದ ಬಂದಂಥವ್ರು, ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ರಿ. ಆಗಿನ ಒಂದು ದಿನಗಳನ್ನ ಮೆಲುಕು ಹಾಕೋದ್ರೆ, ಅಂದ್ರೆ ಈಗಿನ ಒಂದು ರಾಜಕಾರಣಕ್ಕೆ ಒಂದು ಹೋಲಿಕೆ ಮಾಡಿ ನೋಡೋದಾದ್ರೆ ಹೇಗೆ ಅನಿಸ್ತಾ ಇದೆ ನಿಮಗೆ?
ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದಿನ ಮಾತದು. ನಾನು ಸುಮಾರು ತೊಂಬತ್ತ ಆರರಿಂದ ತಾಲೂಕ್ ಪಂಚಾಯತ್ ಮೆಂಬರ್ ಆಗಿದ್ದೆ. ಆವಾಗಲೇ ರಾಜಕಾರಣ ಬೇರೆ ರೀತಿ, ಈಗ ಬಹುಶಃ ರಾಜಕಾರಣದ ಒಂದು ಮಗ್ಗಲನ್ನೇ ಹೊರಳಿ ಬೇರೆ ಮಗ್ಗಲಿಗೆ ರಾಜಕಾರಣ ತಲುಪಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ನಾನು ಆಗಲೇ ಹೇಳಿದಾಗೆ ರಾಜಕಾರಣ ಅಂದರೆ ಇತ್ತೀಚಿನ ದಿನಗಳಲ್ಲಿ ಬಿಸ್ನೆಸ್ ಆಗ್ತಾ ಇದೆ. ಸೇವೆ ಸರ್ವಿಸ್ ಮಾಡಬೇಕು, ಜನರ ಹತ್ರ ಹೋಗಬೇಕು, ಕಟ್ಟಕಡೆ ವ್ಯಕ್ತಿಯನ್ನು ನಾವು ಎಲ್ಲ ಸೌಲಭ್ಯಗಳನ್ನ ತಲುಪಿಸ್ಬೇಕು ಅನ್ನುವಂಥ ಕಾನ್ಸೆಪ್ಟ್ ಅವತ್ತಿತ್ತು. ಆದರೆ ಆ ಕಾನ್ಸೆಪ್ಟಿಗೆ ವಿರುದ್ಧವಾಗಿ ಇವತ್ತು ನನಗೇನು ಸಿಗತ್ತೆ, ನಾನೇನು ಬೆಳಿಬೋದು, ನಾನೆಷ್ಟು ದೊಡ್ಡ ಆಗ್ಬೋದು, ನಮ್ಮನೆ ತಿಜೋರಿ ಹೆಂಗೆ ದೊಡ್ಡ ಮಾಡ್ಕೊಳ್ಬೋದು, ನನ್ನ ಮಕ್ಕಳು ಮರಿಗೆ ಹೇಗೆ ಆಸ್ತಿ ಮಾಡಿರ್ಬೋದು ಅನ್ನೋ ಮನೋಭಾವನೆ ಜಾಸ್ತಿ ಆಗ್ತಾ ಇದೆ. ಈ ಮನೋಭಾವನೆ ಹೋಗಬೇಕು. ಈ ಮನೋಭಾವನೆ ಹೋಗದೇ ಇದ್ದರೆ ಬಹುಶಃ ನಾನು ಆವಾಗಲೇ ಹೇಳ್ದಾಗೆ ರಾಜಕಾರಣಿಗಳು ಅಂದರೆ ಜನರು ಕ್ಯಾಕರ್ಸಿ ಉಗಿಯುವಂಥ ದಿನ ದೂರ ಇರಲಿಕ್ಕಿಲ್ಲ. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿಕೊಂಡು ರಾಜಕಾರಣಿಗಳಾದವರು ಪ್ರಯತ್ನ ಪಡಬೇಕು. ನಾನು ದೊಡ್ಡ ಆಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಯಾರನ್ನು ಬೇಕಾದ್ರೂ ಸಣ್ಣ ಮಾಡ್ತೀನಿ ನಾನು, ನನಗಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಯಾರನ್ನು ಬೇಕಾದ್ರೂ ನಾನು ಗುಂಡಿ ತೋಡಿ ಮುಚ್ಚಿ ಮುಂದಕ್ಕೆ ಹೋಗ್ತೀನಿ ನಾನು ಅಂತ ಮನೋಭಾವನೆಯನ್ನು ತ್ಯಜಿಸದೇ ಇದ್ದರೆ ಪಕ್ಷಗಳಿಗೂ ಉಳಿಗಾಲ ಇಲ್ಲ, ಹಾಗೆ ರಾಜಕಾರಣಿಗಳಿಗೂ ಮುಂದಿನ ದಿನಗಳಲ್ಲಿ ಒಳ್ಳೆ ಹೆಸರಿಲ್ಲ ಅಂತ ಈ ಮೂಲಕ ಹೇಳ್ತೀನಿ.
ಸತೀಶ್ ಅವರೇ, ಈಗ ನೀವು ಒಂದು ಮಾತನ್ನ ಹೇಳಿದ್ರಿ, ಗುಂಡಿ ತೋಡಿ ಮುಚ್ಚುವ ಅನ್ನೋ ಪದವನ್ನು ಬಳಸಿದ್ರಿ. ಅಂದ್ರೆ ಈಗ ನೋಡಿದ್ರೆ ಎಲ್ಲೋ ಒಂದ್ ಕಡೆ ನೋಡೋಣ ಒಂದು ಪ್ರಸ್ತಾವ ಶೃಂಗೇರಿ ಕ್ಷೇತ್ರ ಕೊಪ್ಪ ತಾಲೂಕಿನಲ್ಲಿ ಬಿಜೆಪಿಯಲ್ಲೂ ಕೂಡ ಇದೇ ಸಂಸ್ಕೃತಿ ಶುರುವಾಗಿದೆಯಾ ಅಂತ, ಕೆಲ ನಾಯಕರುಗಳು ಆಗದೆ ಇರುವಂತವ್ರನ್ನ ಸೈಡ್ ಲೈನ್ ಮಾಡುವಂಥದ್ದು, ಅವರಿಗೆ ಯಾವುದೇ ಜವಾಬ್ದಾರಿಗಳನ್ನ ನೀಡದೇ ಇರುವಂಥದ್ದು. ಅಂದ್ರೆ ಕೊಪ್ಪ ತಾಲೂಕಿನಲ್ಲಿ ಏನು ಉದ್ಭವ ಆಗಿದೆ ಈಗ ಇನ್ನು ಗುಂಡಿ ತೋಡು ಮುಚ್ಚುವ ಸಂಸ್ಕೃತಿ ಆಗಿರ್ಬೋದು ಅಥವಾ ಸೈಡ್ ಲೈನ್ ಮಾಡುವ ಸಂಸ್ಕೃತಿ ಶುರುವಾಗಿದೆಯಲ್ಲ, ಅದಕ್ಕಾದ್ರೂ ಬ್ರೇಕ್ ಏನಾದ್ರು ಬಿಡ್ಬೋದಾ?
ನೋಡಿ, ಯಾವಾಗ ನನ್ನದೇ ಗುಂಪು ಬೇಕು, ಬಿ ಜೆ ಪಿ ಒಂದು ಬದಿ ಇದ್ರೆ ಇನ್ನೊಂದು ಬದಿ ನಾನು ಹೇಳ್ದಾಗೆ ನಾನು ಮಾತು ಏನು ಹೇಳ್ತೀನೋ ಅದನ್ನು ಕೇಳುವಂಥ ಒಂದು ಗುಂಪು ಬೇಕು ಅಂತ ಎಲ್ಲಿವರೆಗೆ ಮನಸ್ಥಿತಿ ಇರುತ್ತೋ ಅಲ್ಲಿವರೆಗೆ ಇದೇ ರೀತಿ ಮುಂದುವರಿಯುತ್ತೆ. ನಾವು ಒಂದು ಪಕ್ಷವನ್ನು ಕಟ್ಟೋದ್ರತ್ತ ನಾವು ಗಮನ ಹರಿಸ್ಬೇಕೇ ಹೊರತು ನನ್ನ ಗುಂಪನ್ನು ಕಟ್ಟೋದ್ರತ್ತ ನಾವು ಗಮನ ಹರಿಸಿದ್ರೆ ಬಹುಶಃ ಇಡೀ ಪಕ್ಷ ಸರ್ವನಾಶ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ನಾವು ಮೊದಲು ಪಕ್ಷ ಮೊದಲು ಅಂತ ಇರುವಂಥ ಪಾರ್ಟಿ ನಮ್ಮದು. ಹಾಗಾಗಿ ನಾವು ಪಕ್ಷವನ್ನು ಗಟ್ಟಿಯಾಗಿ ಕಟ್ಟೋದ್ರತ್ತ ಪ್ರಯತ್ನ ಮಾಡಿದರೆ, ಗುಂಪನ್ನು ಕಟ್ಟೋದನ್ನ ಬಿಟ್ಟರೆ ಬಹುಶಃ ಪಕ್ಷಕ್ಕೆ ಉಳಿಗಾಲ ಇದೆ ಅಂತ ನಾನಂತೂ ಭಾವಿಸ್ತೀನಿ. ಇಲ್ಲ, ನನ್ನ ಗುಂಪನ್ನೇ ನಾನು ಪ್ರಬಲವಾಗಿ ಬೆಳೆಸಬೇಕು, ಬೇರೆಯವ್ರನ್ನೆಲ್ಲ ಸೈಡ್ ಲೈನ್ ಮಾಡಬೇಕು, ನನಗೆ ಅಡ್ಡ ಬಂದವ್ರನ್ನ ಮುಚ್ಚಬೇಕು ಅನ್ನೋ ರೀತಿನಲ್ಲಿ ಹೋದರೆ ಮುಂದೊಂದು ದಿನ ಅವರಿಗೂ ಸರ್ದಿ ಯಾರು ಮಾಡಿರ್ತಾರೋ ಅವರಿಗೂ ಅದೇ ಸರ್ದಿ ಬರುತ್ತೆ ಅಂತ ನಾನಂತೂ ಭಾವಿಸ್ತೀನಿ.
ಸತೀಶ್ ಅವರೇ, ಈಗ ದೊಡ್ಡ ದೊಡ್ಡ ನಾಯಕರುಗಳ ನಡುವೆ ಬಣ ಬಡಿದಾಟ ನಡೀತಾ ಇದೆ. ಆ ಏನು ಚುನಾವಣೆಯನ್ನು ಪ್ರತಿಷ್ಠೆಯಾಗಿ ತಗೊಂಡು ಎಲ್ಲದೂ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಈ ಏನು ಕೊಪ್ಪ ಬಿಜೆಪಿಲಿ ಉಂಟಾಗಿರುವಂತಹ ಇದು ಬಣಗಳ ಬಡಿದಾಟದಲ್ಲಿ ಕಾರ್ಯಕರ್ತ ಎಲ್ಲ ಒಂದ್ ಕಡೆ ಬಡವಾಗ್ತಾ ಇದ್ದಾನ ಅಂತ
ಸತ್ಯವಾಗ್ಲೂ ಹೌದು. ಯಾಕಂದ್ರೆ ನಾವು ಈ ಚುನಾವಣೆ, ರಾಜಕಾರಣ, ಆಮೇಲೆ ಮೆಂಬರ್ಶಿಪ್ಪು, ಯಾವ ಸೊಸೈಟಿಗಳು, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಂತ ಏನು ಹೇಳ್ತೀವಿ, ಇದು ಪ ಪಕ್ಷದಲ್ಲಿರ್ತಕ್ಕಂಥ ಪ್ರಾಮಾಣಿಕ ಕಾರ್ಯಕರ್ತರ ಒಂದು ಐದರಿಂದ ಮೂರರಿಂದ ಐದು ಪರ್ಸೆಂಟ್ ಜನಕ್ಕೆ ಸಿಗ್ಬೋದು ಇವೆಲ್ಲವು. ಇನ್ನು ಇರ್ತಕ್ಕಂಥ ತೊಂಬತ್ತೇಳು ತೊಂಬತ್ತೆಂಟು ಪರ್ಸೆಂಟ್ ಜನರಿಗೆ ಏನೂ ಇಲ್ಲ. ಅವರು ಪಕ್ಷಕ್ಕಾಗಿ ಶ್ರಮ ಹಾಕ್ತಾರೆ, ಅವರ ಸಮಯ ಹಾಕ್ತಾರೆ, ಹಣ ಹಾಕ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಅವರಷ್ಟಕ್ಕೆ ಅವರು ಇರ್ತಾರೆ. ಅಂಥವರಿಗೆ ಸತ್ಯವಾಗ್ಲೂ ಈ ಒಂದು ಬಡಿದಾಟ ಇರ್ಬೋದು, ಇಲ್ಲಿಯ ರಾಜಕಾರಣ ಇರ್ಬೋದು, ಅವರಿಗೆ ಎಲ್ಲೋ ನೋವು ತರುವಂಥ ಸಂಗತಿ. ಮುಂದಿನ ದಿನಗಳಲ್ಲಿ ಅವರ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ ಅಂತ ಯೋಚನೆ ಮಾಡಿದರೆ ಭಯ ಆಗ್ತದೆ ನನಗೆ.
ಯಾಕಂದ್ರೆ ನಾನು ಈ ಪ್ರಶ್ನೆ ಯಾಕೆ ಕೇಳ್ತಾ ಇದ್ದೆ, ಇತ್ತೀಚೆಗೆ ಕಳೆದ ಕೆಲ ದಿನಗಳಿಂದ ಏನು ಸಾಮಾಜಿಕ ಜಾಲತಾಣದಲ್ಲಾಗಿರುವಂತಹ ಚರ್ಚೆಗಳನ್ನ ನೋಡಿದ್ರೆ ಇದಕ್ಕೆಲ್ಲ ಎಲ್ಲೊಂದ್ ಕಡೆ ಕಾರ್ಯಕರ್ತರನ್ನ ಸಂಪೂರ್ಣವಾಗಿ ನೆಗ್ಲೆಕ್ಟ್ ಮಾಡಲಾಗ್ತಾ ಇದೆ. ಕಾರ್ಯಕರ್ತರಿಗೆ ಯಾವ ನಾಯಕರು ಕೂಡ ಬೆಲೆಯನ್ನು ಕೊಡ್ತಾ ಇಲ್ಲ. ಅಂದ್ರೆ ನಾಯಕ ನಾಯಕರುಗಳ ಏನು ಜಂಗಿ ಕುಸ್ತಿಯನ್ನು ನಡೀತಾ ಇದೆ ಅದು ಬೇರೆ, ಆದ್ರೆ ಕಾರ್ಯಕರ್ತರ ಒಂದು ಮನಸ್ಥಿತಿಗೆ ಅಥವಾ ಕಾರ್ಯಕರ್ತರ ಭಾವನೆಗಳಿಗೂ ಕೂಡ ಬೆಲೆಯನ್ನು ಕೊಡದೇ ಇರುವಂತದ್ದು ಎಷ್ಟು ಸರಿ ಅಂತ.
ಯಾವಾಗಲೂ ಅಧಿಕಾರ ವಿಕೇಂದ್ರೀಕರಣ ಆಗಿರ್ಬೇಕೇ ಹೊರತು ಅಧಿಕಾರ ಕೇಂದ್ರೀಕರಣ ಆಗಿರಬಾರ್ದು. ಒಬ್ಬ ವ್ಯಕ್ತಿಯಿಂದ ನಾನು ಎಲ್ಲದನ್ನೂ ಮಾಡ್ತೀನಿ, ನಾನು ಹೇಳಿದಾಗ ಎಲ್ಲವೂ ನಡಿಬೇಕು ಅಂತ ಎಲ್ಲಿ ತನಕ ಅನ್ಕೊಳ್ತಾರೋ ಅಲ್ಲಿ ತನಕ ಇದೇ ರೀತಿಯ ಪರಿಸ್ಥಿತಿ ಬರ್ತವೆ. ಯಾವಾಗ ನಮ್ಮ ಕಾರ್ಯಕರ್ತರ ಮನಸ್ಥಿತಿಯನ್ನು ಅರಿತು ನಾವು ಕೆಲಸ ಮಾಡಿದರೆ ಪಕ್ಷದಲ್ಲಿ ಬಹುಶಃ ಪಕ್ಷ ಗಟ್ಟಿಯಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಮೊದಲು ಕಾರ್ಯಕರ್ತರ ಭಾವನೆಗಳಿಗೆ, ಕಾರ್ಯಕರ್ತರ ಏನು ಮನಸ್ಥಿತಿ ಇದೆ ಅದಕ್ಕೆ ಬೆಲೆ ಕೊಡುವಂಥ ಪರಿಸ್ಥಿತಿ ನಮ್ಮಲ್ಲಿ ನಿರ್ಮಾಣ ಆಗಬೇಕು ಅಂತ ನಾನಂತೂ ಭಾವಿಸೋನು. ನಾನು ಅಧಿಕಾರದಲ್ಲಿದ್ದಷ್ಟು ದಿವಸ ನಾನು ಆ ರೀತಿಯೇ ನಡ್ಕೊಂಡವನು. ನಾನು ಮುಂದೂ ಸಹ ನನಗೆ ಯಾವುದೇ ರೀತಿಯ ಪಕ್ಷದ ಜವಾಬ್ದಾರಿ ಸಿಕ್ಕಿದ್ರು ನಾನು ಅದೇ ರೀತಿಯಲ್ಲೇ ನಡ್ಕೊಳ್ಳಿಕ್ಕೆ ಬಯಸ್ತೀನಿ. ನಾನು
ಪ್ರಮುಖವಾಗಿ ಏನು ಶೃಂಗೇರಿ ಕ್ಷೇತ್ರ ಅಂತ ಬಂದಾಗ ಬಿಜೆಪಿ ಅತ್ಯಂತ ಹಿರಿಯ ನಾಯಕರು ಅಂದ್ರೆ ಅದು ಈಗ ಜೀವರಾಜ್ ಅವರೇ. ಏನು ನಾಲ್ಕು ಬಾರಿ, ಒಟ್ಟು ಏಳು ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು, ಮೂರು ಬಾರಿ ಗೆಲುವನ್ನು ಸಾಧಿಸಿದ್ರೆ ನಾಲ್ಕು ಬಾರಿ ಸೋಲನ್ನು ಕಂಡಿರುವಂತದ್ದು. ಶೃಂಗೇರಿ ಕ್ಷೇತ್ರದ ಬಿಜೆಪಿಗೆ ಒಂದು ಭದ್ರ ಬುನಾದಿಯನ್ನು ಹಾಕಿದರು ಜೀವರಾಜ್ ಅವರು, ಎರಡು ಮಾತೇ ಇಲ್ಲ. ಆ ಜೀವರಾಜ್ ಅವರು ನಂತರ ಈಗ ಯಾವಾಗಲೂ ಕೂಡ ಒಂದು ಬದಲಾವಣೆಗಳು ನಿರಂತರವಾಗಿ ನಡೀತಾ ಇರುವಂತದ್ದು. ಈಗ ಮುಂದಿನ ಚುನಾವಣೆಯಲ್ಲಿ ಜೀವರಾಜ್ ಅವರು ಎಂಟನೇ ಬಾರಿ ಸ್ಪರ್ಧೆ ಮಾಡ್ತಾರೋ ಅಥವಾ ಅವರೇ ಮುಂದುವರಿತಾರೋ ಗೊತ್ತಿಲ್ಲದ ವಿಚಾರ. ಎಲ್ಲರೂ ನಿಮಗೆ ನಾನು ನೇರವಾಗಿ ಕೇಳ್ತೇನೆ, ಮುಂದಿನ ಚುನಾವಣೆಯಲ್ಲಿ ಜೀವರಾಜ್ ಅವರೇ ಇರ್ತಾರಾ ಅಥವಾ ಹೊಸ ನಾಯಕರ ಎಂಟ್ರಿ ಏನಾದ್ರೂ ಶೃಂಗೇರಿ ಕ್ಷೇತ್ರದಲ್ಲಿ ಆಗುತ್ತಾ?
ಇದು ಪಕ್ಷದ ರಾಜ್ಯ ಘಟಕದ ತೀರ್ಮಾನ ಆಗಿರ್ತದೆ. ನಮಗೆ ಬಿ ಜೆ ಪಿಯ ಕ್ಯಾಂಡಿಡೇಟ್ ಯಾರು ಅನ್ನೋದು ಮುಖ್ಯ ಹೊರತು ನಮಗೆ ಇಲ್ಲಿ ನಾಯಕರು ಯಾರು ಬಂದು ಚುನಾವಣೆ ನಿಲ್ತಾರೆ ಅಂತ ಅಲ್ಲ. ನಮಗೆ ರಾಜ್ಯದಿಂದ ಯಾರನ್ನ ಚುನಾವಣೆ ನಿಲ್ಲಿಸ್ತಾರೋ ನಾವು ಅವ್ರ ಪರವಾಗಿ ಕೆಲಸ ಮಾಡೋರು. ನಾವು ನಿಷ್ಠಾವಂತ ಬಿ ಜೆ ಪಿ ಕಾರ್ಯಕರ್ತರು. ನಾವು ಯಾವುದೋ ಒಂದು ಬಣಕ್ಕಾಗಿ ಬಡ್ದಾಡುವಂಥವ್ರು ಅಲ್ಲ ನಾವು, ಅಥವಾ ವ್ಯಕ್ತಿಗಾಗಿ ಬಡ್ದಾಡುವಂಥವ್ರು ಅಲ್ಲ. ನಾವು ಯಾವುದೇ ವ್ಯಕ್ತಿಗೆ ಬಕೆಟ್ ಹಿಡ್ಕೊಂಡು ಇಲ್ಲಿ ತನಕ ಬಂದವರು ಅಲ್ಲ, ಪಕ್ಷ ನೋಡ್ಕೊಂಡೇ ಇಲ್ಲಿ ತನಕ ಬಂದವರು. ಹಾಗಾಗಿ ಪಕ್ಷದಿಂದ ಜೀವರಾಜಿ ಕೊಟ್ಟರು ಕೆಲಸ ಮಾಡ್ತೀವಿ, ಬೇರೆಯವ್ರಿಗೆ ಕೊಟ್ಟರು ಕೆಲಸ ಮಾಡ್ತೀವಿ. ನಮ್ಗೆ ಒಟ್ರಾಶಿ ಇಲ್ಲಿ ಗೆಲ್ಲುವಂಥ ಕ್ಯಾಂಡಿಡೇಟ್ ಬೇಕು, ಅದು ಯಾರಾದರೂ ನಮ್ಗೆ ಸರಿ.
ಸತೀಶ್ ಅವರೇ, ಕೊನೆಯದಾಗಿ ಏನು ಕೊಪ್ಪ ತಾಲೂಕು ಬಿಜೆಪಿಯಲ್ಲಿ ಉಂಟಾಗಿರುವಂತಹ ಗೊಂದಲಗಳಾಗಿರ್ಬೋದು, ಈ ಗೊಂದಲಗಳು ಉದ್ಭವಿಸುವ ಏನು ಸಹಕಾರಿ ಕ್ಷೇತ್ರ ಚುನಾವಣೆಯಲ್ಲಿ ಬಟಬಯಲಾಗಿರುವಂಥದ್ದು, ಹಾಗೆ ಎಲ್ಲ ಒಟ್ಟಾರೆಯಾಗಿ ಮಾತಾಡಿದರೆ ಏನ್ ಹೇಳಕ್ ಬಯಸ್ತೀರಾ ಕೊನೆಯದಾಗಿ ಕಾರ್ಯಕರ್ತರಿಗಾಗಿ?
ನಾನು ಆಗಲೇ ಕಾರ್ಯಕರ್ತರ ಮನಸ್ಥಿತಿಯನ್ನು ನಿಮ್ಮ ಹತ್ರ ಹೇಳ್ಕೊಂಡೆ. ಕಾರ್ಯಕರ್ತರ ಮನಸ್ಥಿತಿಯನ್ನು ಅರ್ಥ ನಡಿಬೇಕಾಗಿರ್ತಕ್ಕಂಥದ್ದು ಚುಕ್ಕಾಣಿ ಹಿಡಿದಂತಹ ನಾಯಕರುಗಳ ಕೆಲಸ. ಆ ಕೆಲಸ ಅತಿ ಶೀಘ್ರದಲ್ಲಿ ಆಗುತ್ತೆ. ಕಾರ್ಯಕರ್ತರ ಮನಸ್ಥಿತಿಗೆ ಅನುಗುಣವಾಗಿ ಪಕ್ಷವನ್ನು ಸಂಘಟಿಸಿದ್ರತ್ತ, ಅವರ ಮನಸ್ಥಿತಿಗೆ ಅನುಗುಣವಾಗಿ ಪಕ್ಷವನ್ನು ಕಟ್ಟಿದ್ರತ್ತ, ಅವರ ಮನಸ್ಥಿತಿಗೆ ಅನುಗುಣವಾಗಿ ಪಕ್ಷವನ್ನು ಎಲ್ಲರನ್ನೂ ಸೇರಿಸಿ ಎತ್ಕೊಂಡು ಹೋಗುವಂಥ ಜವಾಬ್ದಾರಿ ಇರ್ತಕ್ಕಂಥವ್ರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡಿದರೆ ಬಹುಶಃ ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಗಟ್ಟಿಯಾಗಿ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಭಾವಿಸ್ತೀನಿ ನಾನು.
ಸತೀಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಕೊಪ್ಪದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ವಿಚಾರ ಆಗಿರ್ಬೋದು, ನಾಲ್ಕು ಬಾರಿ ನಿರ್ದೇಶಕರಾಗಿ ಎರಡು ಬಾರಿ ಅಧ್ಯಕ್ಷರಾಗಿ ನೀವು ಮಾಡಿರುವಂತಹ ಕೊಡುಗೆ ಜೊತೆಗೆ ಚುನಾವಣೆಯ ಗೆಲುವು, ಹಾಗೆ ಕೊಪ್ಪ ತಾಲೂಕು ಬಿಜೆಪಿಯಲ್ಲಿ ಉಂಟಾಗಿರುವಂತಹ ಗೊಂದಲಗಳಾಗಿರ್ಬೋದು, ಹಾಗೆ ಏನು ಶೃಂಗೇರಿ ಕ್ಷೇತ್ರದ ವಿಚಾರ ಆಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ತಮಗೂ ಸಹ ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಮಾಜಿ ಅಧ್ಯಕ್ಷರು, ಚಿಕ್ಕಮಗಳೂರು ಜಿಲ್ಲಾ ಬಿಜೆಪಿಯ ಕಾರ್ಯದರ್ಶಿಗಳು ಹಾಗೂ ಕೊಪ್ಪ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಾಲ್ಕು ಬಾರಿ ನಿರ್ದೇಶಕರಾಗಿ ಪ್ರಸ್ತುತ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂತಹ ಶ್ರೀಯುತ ಸತೀಶ್ ಅದ್ದಡ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.